ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ನಾನು ದೀಪಿಕಾ ಗೌಡ. ನಾನಿವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಹೌದು, ನಾನು ಮಾತಾಡ್ತಾ ಇರೋವಂಥ ವಿಷಯ SIP ಹಾಗೂ Lumpsum ನಾವು ಮಾಡ್ತಕ್ಕಂತಹ ಬಿಗ್ ಮಿಸ್ಟೇಕ್ಗಳು. SIP ಹಾಗೂ Lumpsumಗೆ ಹೂಡಿಕೆ ಮಾಡೋ ಮುಂಚೆ ಮಾಡ್ತಕ್ಕಂತಹ ಬಿಗ್ ಮಿಸ್ಟೇಕು, ಹೂಡಿಕೆ ಆದ ನಂತರ ಮಾಡ್ತಕ್ಕಂಥ ಬಿಗ್ ಮಿಸ್ಟೇಕ್ಗಳು ಯಾವ್ಯಾವು ಅಂತ ತಿಳ್ಕೊಳ್ಳೋದೇ ಈ ವಿಡಿಯೋದ ಉದ್ದೇಶ ಆಗಿರುತ್ತೆ. ನಾಲೆಡ್ಜ್ ಇಲ್ದೇನೆ ಮಾಡ್ತಕ್ಕಂತಹ ಹೂಡಿಕೆ ಜೂಜಾಟಕ್ಕಿಂತನೂ ತುಂಬಾ ಡೇಂಜರ್ ಅಂತಾನೆ ಹೇಳ್ಬೋದು. ಕೆಲವು ಸಾಮಾನ್ಯ ಜನರು ಏನ್ ಮಾಡ್ತಾರೆ ಅಂತ ಅಂದ್ರೆ SIP ಹಾಗೂ Lumpsumನಲ್ಲಿ ಹೂಡಿಕೆ ಮಾಡ್ತಾರೆ. ಹೂಡಿಕೆ ಮಾಡುವಂತ ಸಂದರ್ಭದಲ್ಲಿ ಅವರು ಮಾಡುವಂತಹ ಮಿಸ್ಟೇಕ್ಸ್ಗಳು ಅವ್ರಿಗೆ ಲಾಭ ತಂದ್ಕೊಡೋದಿರ್ಲಿ, ತುಂಬಾ ನಷ್ಟನೇ ಜಾಸ್ತಿ ತಂದ್ಕೊಡೋ ಅಂಥದ್ದು. ಸೊ ಹಾಗಾಗಿ ಅವರು ಮಾಡ್ತಕ್ಕಂತಹ ತಪ್ಪುಗಳು ಏನಿದೆ ಅನ್ನೋ ಅಂಥದ್ದನ್ನ ನಾವು ಈ ವಿಡಿಯೋದಲ್ಲಿ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋದಾ. ನೀವು saving ಮಾಡಿಟ್ಟಿರೋ ಅಮೌಂಟ್ನ ಒಂದು ಇನ್ವೆಸ್ಟ್ಮೆಂಟ್ನ ಮಾಡ್ತೀರಾ ಅಂತ ಇಟ್ಕೊಳ್ಳಿ. ಆ ಟೈಮ್ನಲ್ಲಿ ನಿಮಗೆ ಲಾಭದ ಬದಲಾಗಿ ನಷ್ಟ ಆದ್ರೆ ನೀವು saving ಮಾಡಿ ಏನು ಪ್ರಯೋಜನ, ಜೊತೆಗೆ ಹೂಡಿಕೆ ಮಾಡಿ ಏನು ಪ್ರಯೋಜನ ಅಲ್ವಾ? ಹಾಗಾಗಿ ಫಸ್ಟ್ ನಾವು ಎಲ್ಲಿ ಮಿಸ್ಟೇಕ್ನ ಮಾಡ್ತಾ ಇದ್ದೀವಿ, ಯಾವ ಮಿಸ್ಟೇಕ್ನ ಮಾಡ್ತಾ ಇದ್ದೀವಿ, ಯಾವ ರೀತಿ ಎಲ್ಲ ನಾವು ಅವಾಯ್ಡ್ನ ಮಾಡ್ಬೋದು ಅನ್ನೋವಂಥದ್ದನ್ನ ನೀವು ತಿಳ್ಕೊಂಡ್ರೆ ನೀವು ಲಾಭ ಅಂತ ಏನ್ ಅನ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರೋ ಅದು ಖಂಡಿತವಾಗ್ಲೂ ಲಾಭವಾಗಿ ಸಿಗುತ್ತೆ, ನಿಮ್ಗೆ ಹೈ ರಿಟರ್ನ್ ಸಿಗುತ್ತೆ, ಮತ್ತೆ ಲಾಭದ ಬದಲು ನಷ್ಟ ಆಗೋದಿಲ್ಲ. ನೀವು ಮಾಡ್ತಾ ಇರೋಂಥ ಬಿಗ್ ಮಿಸ್ಟೇಕ್ಗಳನ್ನ ಅವಾಯ್ಡ್ ಮಾಡಬೇಕು. ಯಾವೆಲ್ಲ ಆ ಬಿಗ್ ಮಿಸ್ಟೇಕ್ಗಳು, ಹೇಗ್ ಮಾಡ್ತೀವಿ, ಅದನ್ನ ಅವಾಯ್ಡ್ ಮಾಡೋದು ಹೇಗೆ ಅನ್ನೋವಂಥದ್ದನ್ನ ನಾವು ತಿಳ್ಕೊಳ್ಳೋಣ. ಯಾರೆಲ್ಲ ನನ್ನ ಈ ವಿಡಿಯೋನ ನೋಡ್ತಾ ಇದ್ದೀರಾ, Subscribe ಮಾಡ್ದೇನೆ ನೋಡ್ತಾ ಇರೋಂಥವ್ರು Subscribe ಮಾಡ್ಕೊಂಡು ನೋಡಿ, ವಿಡಿಯೋನ ಕೊನೆಯವರೆಗೂ ನೋಡಿ. ಈ ವಿಡಿಯೋ ನಿಮಗೆ ಫ್ಯೂಚರ್ ಸೆಕ್ಯೂರ್ಗೆ ಸಹಾಯ ಮಾಡುತ್ತೆ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಮಿಸ್ಟೇಕ್ ನಂಬರ್ 1, ಕಡಿಮೆ ಅವಧಿನಲ್ಲೇ ಹೆಚ್ಚು ಲಾಭನ ನಿರೀಕ್ಷಿಸೋದು. ಕೆಲವು ಜನರು ಏನ್ ಮಾಡ್ತಾರೆ ಅಂದ್ರೆ, ಒಂದು ಬೀಜನ ಬಿತ್ತಿದೀವಿ ಅಂತ ಅಂದ್ರೆ ಅದು ಸಸಿ ಆಗ್ಬೇಕು, ಸಸಿಯಿಂದ ಗಿಡ ಆಗ್ಬೇಕು, ಗಿಡದಿಂದ ಮರ ಆಗ್ಬೇಕು ಅನ್ನೋ ರೀತಿ ಥಿಂಕ್ ಮಾಡೋದಿಲ್ಲ ಅವರು. ಅವ್ರು ಯಾವ ರೀತಿ ಅಂದ್ರೆ, ಇವತ್ತು ಬೀಜನ ಬಿತ್ತಿದೀವಿ, ಕಣ್ ಮುಚ್ಚಿ ಹಿಂಗ್ ಕಣ್ ಬಿಡೋಷ್ಟ್ರಲ್ಲಿ ಗಿಡ ಇಲ್ಲ ಮರ ಆಗಿ ಬೆಳೆದು ನಿಂತ್ಬಿಟ್ಟಿರ್ಬೇಕು ನಮ್ಮ ಮುಂದೆ ಅನ್ನೋ ರೀತಿ ಎಕ್ಸ್ಪೆಕ್ಟೇಷನ್ ನ ಇಟ್ಕೊಂಡಿರ್ತಾರೆ. ಸೊ ಅದು ತಪ್ಪು. ಕೆಲವು ಜನರು ಯಾವ ರೀತಿ ಅಂದ್ರೆ 1ರಿಂದ 2 ವರ್ಷದವರೆಗೆ ಮಾತ್ರ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಆ 2 ವರ್ಷದಲ್ಲೇ ಅವ್ರಿಗೆ ಡಬಲ್ ಅಮೌಂಟು ಸಿಕ್ಕೊಡ್ಬೇಕು. ಈಗ ಫಾರ್ ಎಕ್ಸಾಂಪಲ್, ಒಂದು ತಿಂಗಳಿಗೆ 2,000 ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಂದ್ರೆ 2 ವರ್ಷಕ್ಕೆ ಅದು 48,000 ಪ್ರಿನ್ಸಿಪಲ್ ಅಮೌಂಟ್ ಆಗಿರುತ್ತೆ. ಅದಕ್ಕೆ ಇಂಟ್ರೆಸ್ಟ್ ರೇಟು ಎಲ್ಲ ಸಿಕ್ಕಿ 52ರಿಂದ 54 ಸಾವಿರದವರೆಗೆ ಅದು ಅಮೌಂಟ್ ಸಿಗುತ್ತೆ, ಅಂದ್ರೆ ಲಾಭದ ಜೊತೆಗೆ. ಆದ್ರೆ ಇವ್ರಿಗೇನು ಅಂತ ಅಂದ್ರೆ, ನಾವು ಹೂಡಿಕೆ ಮಾಡಿರೋದು 48,000, ಸಡನ್ಲಿ ಅವ್ರಿಗೆ ಡಬಲ್ ಆಗ್ಬೇಕು 2 ವರ್ಷದಲ್ಲಿ. ಅವ್ರಿಗೆ ಲಾಂಗ್ ಟರ್ಮ್ ನಾನು ಕೊಡೋದಿಲ್ಲ, ನಾನು ಕೊಟ್ಟಿರೋ ಅಂತ 2 ವರ್ಷದಲ್ಲೇ ನಂಗೆ ಡಬಲ್ ಅಮೌಂಟ್ ಸಿಕ್ಕೊಡ್ಬೇಕು ಅಂತ. ಅಕಸ್ಮಾತ್ ಅದು ಸಿಗ್ಲಿಲ್ಲ ಅಂತ ಅಂದ್ರೆ ಆ ಸಿಪ್ಪಿಂದ ಹೊರಗಡೆ ಬಂದ್ಬಿಡೋದು, ಅಂದ್ರೆ ಅಮೌಂಟ್ ನ ರಿಟರ್ನ್ಸ್ ತಗೊಬಿಡೋದು ಅಂತದ್ದು. ಈ ತರ ತಪ್ಪುಗಳನ್ನ ಮಾಡಬಾರ್ದು. ನೀವು SIP ನಲ್ಲಿ ಅಮೌಂಟ್ ನ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಫಸ್ಟ್ ಒಂದು ಕನ್ಸಿಡರ್ ಮೈಂಡ್ ನ ಇಟ್ಕೊಳ್ಬೇಕು. ಯಾವ ರೀತಿ ಅಂದ್ರೆ, ನಾನು ಕಮ್ಮಿ ಅಂತ ಅಂದ್ರು 5ರಿಂದ 6 ವರ್ಷ, ಕಮ್ಮಿ ಅಂದ್ರೆ 5ರಿಂದ 6 ವರ್ಷ ನಾನು ರಿಟರ್ನ್ಸ್ ತಗೊಳ್ಳೋದಿಲ್ಲ, ನನಗೆ ಹೈ ರಿಟರ್ನ್ಸ್ ಬೇಕು. ಸೊ ಹಾಗಾಗಿ ನಾನು 5ರಿಂದ 6 ವರ್ಷ ನಾನು ದುಡ್ಡನ್ನ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ತಾ ಇರ್ತೀನಿ ಹೊರತು ಅದನ್ನ ರಿಟರ್ನ್ಸ್ ತಗೊಳ್ಳೋ ಯೋಚನೆ ಮಾಡೋದಿಲ್ಲ ಅನ್ನೋ ಅಂತ ಸಂದರ್ಭದಲ್ಲಿ ಮಾತ್ರ ನಿಮ್ಗೆ ಲಾಭ ಸಿಗ್ತಕ್ಕಂಥದ್ದು. ಸೊ ಹಾಗಾಗಿ SIP ಅಂದ್ರೆ good investment plus long term ಇದ್ರೆ ಮಾತ್ರ ನಿಮ್ಗೆ ಅದರಲ್ಲಿ ಲಾಭ ಸಿಗ್ತಕ್ಕಂಥದ್ದು. ಯಾರು ಕೂಡ ತುಂಬಾ ಚಿಕ್ಕ ಅವಧಿಗೆ ನೀವು ನಂಗೆ ಡಬಲ್ ಆಗ್ಬಿಡ್ಬೇಕು ಅನ್ನೋ ಅಂತ ನಿರೀಕ್ಷೆನ ಇಟ್ಕೊಳಕ್ ಹೋಗ್ಬೇಡಿ. ಆ ತರ ನಿರೀಕ್ಷೆ ಇದ್ರೆ SIP ಅಲ್ಲಿ ನೀವು ಅಮೌಂಟ್ ನ ಹಾಕೋದಕ್ಕೆ ಹೋಗ್ಬೇಡಿ. ಮಿಸ್ಟೇಕ್ ನಂಬರ್ 2, ಈಗ ಡೈವರ್ಸಿಫಿಕೇಶನ್ ಮಾಡ್ದೇನೆ ಎಲ್ಲ ಅಮೌಂಟ್ನು ಕೂಡ ಒಂದೇ ಫಂಡ್ ನಲ್ಲಿ ಹಾಕ್ತಕ್ಕಂಥದ್ದು. ಈಗ ಒಂದು 5 ಲಕ್ಷ ಇರುತ್ತೆ ಅಂತ ಅನ್ಕೊಳ್ಳಿ, 5 ಲಕ್ಷನೂ ಕೂಡ ಒಂದೇ ಇಕ್ವಿಟಿ ಫಂಡ್ ನಲ್ಲೇ ಹಾಕ್ತಕ್ಕಂಥದ್ದು ಅಂತ ಫಾರ್ ಎಕ್ಸಾಂಪಲ್ ತಿಳ್ಕೊಳ್ಳೋದ. ಅವಾಗ ಆ ಫಂಡು ಅಂಡರ್ ಪರ್ಫಾರ್ಮೆನ್ಸ್ ಆಯ್ತು ಅಂದ್ರೆ ಅದ್ರಲ್ಲಿ ನಿಮ್ಗೆ ನಷ್ಟ ಆಗುತ್ತೆ. ಅದನ್ನ ತಡಿಬೇಕು ಅಂತ ಅಂದ್ರೆ ನೀವು ಒಂದೇ ಫಂಡ್ನಲ್ಲಿ ಹಾಕೋದ್ರ ಬದಲು 4 ಟೈಪ್ ಮೆಥಡ್ಗಳಿದೆಯಲ್ಲ, 4 ಟೈಪ್ನಲ್ಲೂ ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿ. ಅಂದ್ರೆ ಇಕ್ವಿಟಿ ಫಂಡ್ನಲ್ಲೂ ಹಾಕ್ಬೋದು, ಡೆಪ್ಟ್ ಫಂಡ್ನಲ್ಲಿ ಹಾಕ್ಬೋದು, ಹೈಬ್ರಿಡ್ ಫಂಡ್ನಲ್ಲಿ ಹಾಕ್ಬೋದು, ಇಂಡೆಕ್ಸ್ ಫಂಡ್ನಲ್ಲಿ ಹಾಕ್ಬೋದು. ಇಷ್ಟು 4 ಟೈಪು ಕ್ಯಾಟಗರಿನಲ್ಲೂ ಕೂಡ ನೀವು ಮಿಕ್ಸ್ ಮಾಡಿ ಹಾಕ್ತಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಫಂಡ್ ಕೆಳಗಡೆ ಬಿದ್ರೂ ಕೂಡ ಇನ್ನ 3 ಫಂಡು ನಿಮ್ಮನ್ನ ಕೈ ಹಿಡಿದು ನಡೆಸುತ್ತೆ ಅಂತ ಹೇಳ್ಬೋದು. ಮಿಸ್ಟೇಕ್ ನಂಬರ್ 3, ಒಂದೇ ಸಲ Lumpsum ಒಟ್ಟಿಗೆ ಅಮೌಂಟ್ನ ಹಾಕ್ತಕ್ಕಂಥದ್ದು ಇದು ಬಿಗ್ ಮಿಸ್ಟೇಕ್ ಅಂತಾನೆ ಹೇಳ್ಬೋದು. Lumpsum ಒಟ್ಟುಕಟ್ಲೆ ಅಮೌಂಟ್ನ ಹಾಕ್ತೀರಾ ಅಂತ ಅನ್ಕೊಳ್ಳಿ, ಅವಾಗ ಸೆನ್ಸೆಕ್ಸ್ ವ್ಯಾಲ್ಯೂ 70,000 ಇರುತ್ತೆ, ಹೈ ವ್ಯಾಲ್ಯೂ ಇರುತ್ತೆ ನೀವು ಇನ್ವೆಸ್ಟ್ಮೆಂಟ್ ಮಾಡುವಂತ ಟೈಮ್ನಲ್ಲಿ. ಅಕಸ್ಮಾತ್ ಮಾರ್ಕೆಟ್ ವ್ಯಾಲ್ಯೂ ಬಂದು ಕರೆಕ್ಷನ್ ಆಯ್ತು ಅನ್ನೋಂಥ ಸಂದರ್ಭದಲ್ಲಿ ನಿಮ್ಗೆ ಸೆನ್ಸೆಕ್ಸ್ ವ್ಯಾಲ್ಯೂ ಲೋ ಪ್ರೈಸ್ ಆಗುತ್ತೆ. ಅಂದ್ರೆ ಸೆನ್ಸೆಕ್ಸ್ ವ್ಯಾಲ್ಯೂ 60ಯಿಂದ 65,000 ಆಯ್ತು ಅಂತ ಅಂದಂತ ಸಂದರ್ಭದಲ್ಲಿ NA value ಕಮ್ಮಿ ಆಗುತ್ತೆ. ಅಂತ ಸಂದರ್ಭದಲ್ಲಿ ನಷ್ಟ ಆಗುವಂತಹ ಚಾನ್ಸ್ ಇರುತ್ತೆ. ಹಾಗಾಗಿ ನೀವಿಲ್ಲಿ Lumpsumಗೆ ಒಂದೇ ಸಲ ಅಮೌಂಟ್ನ ಹಾಕೋದ್ರ ಬದಲು ಸ್ಪ್ಲಿಟ್ ಮಾಡಿ ಅಮೌಂಟ್ನ ಹಾಕಿ. ನೀವು Lumpsumನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಅಂದ್ರೆ ಫಸ್ಟು ಲೋ ರಿಸ್ಕ್ನ ಫಂಡ್ನ ಚೂಸ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವ ರೀತಿ ಲೋ ರಿಸ್ಕ್ ಫಂಡ್ ಅಂತ ಅಂದ್ರೆ Lumpsumನಲ್ಲೇನೆ ಡೆಪ್ಟ್ ಫಂಡ್ನ ಚೂಸ್ ಮಾಡಿ. ಡೆಪ್ಟ್ ಫಂಡ್ನ ಚೂಸ್ ಮಾಡಿದಾಗ Lumpsumನಲ್ಲಿ ಡೆಪ್ಟ್ ಫಂಡ್ನ ಚೂಸ್ ಮಾಡ್ತೀರಾ. ಡೆಪ್ಟ್ ಫಂಡ್ನ ಚೂಸ್ ಮಾಡಿದ ನಂತರ ಅದರಲ್ಲಿ STP ನ ಚೂಸ್ ಮಾಡಬೇಕಾಗುತ್ತೆ. STP ಅಂದ್ರೆ ಸಿಸ್ಟಮ್ಯಾಟಿಕ್ ಟ್ರಾನ್ಸ್ಫರ್ ಪ್ಲಾನ್ ಅಂತ ಹೇಳಿ. STP ನ ಚೂಸ್ ಮಾಡಿದಾಗ ನಿಮ್ಗೆ ಒಂದು ಫಾರ್ ಎಕ್ಸಾಂಪಲ್ 5 ಲಕ್ಷನ STP ಅಂದ್ರೆ Lumpsumನಲ್ಲಿ STP choose ಮಾಡಿ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತ ಅಂದ್ರೆ ಪ್ರತಿ ತಿಂಗಳು 50-50 ಸಾವಿರ ಡೆಪ್ಟ್ ಫಂಡ್ನಿಂದ ಇಕ್ವಿಟಿ ಫಂಡ್ಗೆ ಟ್ರಾನ್ಸ್ಫರ್ ಆಗ್ತಾ ಹೋಗುತ್ತೆ. ಆವಾಗ ನಿಮ್ಗೆ ಮಂತ್ಲಿ ಮಂತ್ಲಿ ಸೇಫ್ ಆಗಿ ಇಂಟ್ರೆಸ್ಟ್ ಸಿಗೋದ್ರ ಜೊತೆಗೆ ಮಾರ್ಕೆಟ್ ವ್ಯಾಲ್ಯೂ ಏನಾದ್ರೂ ಅಪ್ ಡೌನ್ ಆದಂತ ಸಂದರ್ಭದಲ್ಲಿ ಪ್ರೀ ಕಾಸ್ಟ್ ಆವರೇಜ್ ಅನ್ನೋಂಥದ್ದು ನಿಮ್ಗೆ ಸಿಗುತ್ತೆ, ನಷ್ಟ ಕಮ್ಮಿ ಆಗುತ್ತೆ, ರಿಸ್ಕ್ ಕೂಡ ಕಮ್ಮಿ ಆಗುತ್ತೆ. ಹಾಗಾಗಿ ನೀವು ಅಮೌಂಟ್ ನ Lumpsum ಅಲ್ಲಿ ಹಾಕೋದ್ರ ಬದಲು ಸ್ಪ್ಲಿಟ್ ಮಾಡಿ ಹಾಕಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಿಸ್ಟೇಕ್ ನಂಬರ್ 4 ಯಾವ್ದಪ್ಪ ಅಂತ ಅಂದ್ರೆ, ಮಾರ್ಕೆಟ್ ಡೌನ್ ಆಗ್ತಿದ್ದಂಗೆ ನೀವು ಹೂಡಿಕೆನ ಸ್ಟಾಪ್ ಮಾಡ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್, SIP ನಲ್ಲಿ ಪ್ರತಿ ತಿಂಗಳು 5,500ನ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ತೀರಾ ಅಂತ ಅನ್ಕೊಳ್ಳಿ. ಇನ್ವೆಸ್ಟ್ಮೆಂಟ್ ಮಾಡಿದಾಗ NAV value 50 ರೂಪಾಯಿ ಇತ್ತು ಅಂತ ಅನ್ಕೊಂಡ್ರೆ ನಿಮಗೆ ಆ ತಿಂಗಳಿನ ಯೂನಿಟ್ಸ್ ಬಂದು 100 ಯೂನಿಟ್ಸ್ ಸಿಕ್ತು. ಮುಂದಿನ ತಿಂಗಳು ಕೂಡ 5,000 ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ. ಅಂತ ಟೈಮಲ್ಲಿ NAV value 25 ರೂಪಾಯಿ ಆಯ್ತು ಅಂದ್ರೆ ನೀವು ಗಾಬರಿ ಆಗ್ಬಿಡ್ತೀರಾ. ನೀವು ಅದರಲ್ಲಿ ಗಾಬರಿ ಆಗುವಂತ ಮಾತೇ ಇಲ್ಲ. ನೀವು ಫಸ್ಟ್ನೇ ತಿಂಗಳು 5,000 ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ, 50 ರೂಪಾಯಿ NAV value ಇರುತ್ತೆ. ಆ ಟೈಮಲ್ಲಿ ನಿಮ್ಗೆ 100 ಯೂನಿಟ್ ಸಿಕ್ಕಿರುತ್ತೆ. ನೆಕ್ಸ್ಟು 25 ರೂಪಾಯಿ ಆದಾಗ ನಿಮ್ಗೆ ಯೂನಿಟ್ ಸಿಗೋ ಅಂಥದ್ದು 200 ಯೂನಿಟ್ ಸಿಗುತ್ತೆ. ನೀವಿಲ್ಲಿ NAV value ಕಮ್ಮಿ ಆಗೋಯ್ತಲ್ಲಪ್ಪ ಅಂದ್ಬಿಟ್ಟು ಇನ್ವೆಸ್ಟ್ಮೆಂಟ್ ಮಾಡೋದನ್ನ ನೀವು ತಪ್ಪಿಸಿದ್ರೆ ನೆಕ್ಸ್ಟ್ ನಿಮ್ಗೆ ಸಿಗೋ ಅಂತ ಲಾಭ ಇಲ್ಲೇ ಕಟ್ ಆಫ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಮಾರ್ಕೆಟ್ ವ್ಯಾಲ್ಯೂ ಕಮ್ಮಿ ಇದ್ದಾಗ ನಿಮ್ಗೆ ಯೂನಿಟ್ ಗೋಲ್ಡ್ ರೂಪದಲ್ಲಿ ಸಿಗುತ್ತೆ. ಅದೊಂದು ಗೋಲ್ಡನ್ ಆಪರ್ಚುನಿಟಿ ಅಂತಾನೆ ಅನ್ಕೋಬಹುದು. ಇವತ್ತು ಮಾರ್ಕೆಟ್ ವ್ಯಾಲ್ಯೂ ಕಮ್ಮಿ ಇದ್ರೂ ಕೂಡ ನೆಕ್ಸ್ಟ್ ನಿಮ್ಗೆ ಲಾಂಗ್ ಟರ್ಮ್ ಬಿಟ್ಟಾಗ ಅದ್ರದ್ದು ಹೈ ರಿಟರ್ನ್ ಸಿಗುತ್ತೆ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ NAV value ಕಮ್ಮಿ ಆದ್ರೂ ಕೂಡ ಯೂನಿಟ್ಸ್ ಜಾಸ್ತಿ ಸಿಗುತ್ತೆ. ಯೂನಿಟ್ಸ್ ಜಾಸ್ತಿ ಸಿಗದಂತ ಸಂದರ್ಭದಲ್ಲಿ ನಿಮ್ಗೆ ಲಾಂಗ್ ಟರ್ಮ್ ಬಿಟ್ಟಾಗ ಅದು NAV ಜಾಸ್ತಿ ಆದಾಗ NAV value into units ನ ಮಲ್ಟಿಪ್ಲೈ ಮಾಡಿದಾಗ ನಿಮ್ಗೆ ಹೈ ರಿಟರ್ನ್ಸ್ ಸಿಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರು ಕೂಡ NAV value ಕಮ್ಮಿ ಆಯ್ತು ಅಂತ ಸ್ಟಾಪ್ ಮಾಡೋದಕ್ಕೆ ಹೋಗ್ಬೇಡಿ. ಗೋಲ್ಡನ್ ಚಾನ್ಸ್ ನ ನೀವೇ ಮಿಸ್ ಮಾಡ್ಕೊಂಡಂಗೆ ಆಗುತ್ತೆ. ಮಿಸ್ಟೇಕ್ ನಂಬರ್ 5, ಫಂಡ್ ನ ಬದಲಿಸ್ತಾ ಹೋಗುವಂಥದ್ದು. ಈಗ ಒಂದು ಇಕ್ವಿಟಿ ಫಂಡ್ ನಲ್ಲಿ ಒಂದು 2 ವರ್ಷ ಇಟ್ಟಿರ್ತೀರಾ, 2 ವರ್ಷ ವೇಟ್ ಮಾಡ್ತೀರಾ. ಆ 2 ವರ್ಷದಲ್ಲಿ ನಿಮ್ಗೆ ಏನಾದ್ರೂ ಲಾಭ ಸಿಗ್ಲಿಲ್ಲ ಅಂದ್ರೆ ನೀವೇನ್ ಮಾಡ್ಬಿಡ್ತೀರಾ, ಇಕ್ವಿಟಿ ಫಂಡ್ ಇಂದ ಡೆಪ್ಟ್ ಫಂಡ್ಗೆ ಕನ್ವರ್ಟ್ ಆಗುವಂಥದ್ದು. ಆ ತರ ಫಂಡ್ ನ ಬದಲಾಯಿಸಕ್ ಹೋಗ್ಬಾರ್ದು. ಅದ್ರಲ್ಲಿ ರಿಟರ್ನ್ಸ್ ಚೆನ್ನಾಗಿ ಸಿಗ್ತಾ ಇಲ್ಲ, 2 ವರ್ಷದಿಂದ ನಾನು ಹಾಕ್ತಾ ಇದ್ದೀನಿ, ಸೊ ನಾನು ಬದಲಾಯಿಸೋದೇ ಉತ್ತಮ ಅನ್ಕೊಂಡ್ ಬದಲಾಯಿಸಿದ್ರೆ ನಿಮ್ಗೆ ನೆಕ್ಸ್ಟ್ ಅಲ್ಲಿ ಏನ್ ಪ್ರಾಫಿಟ್ ಸಿಗ್ಬೇಕೋ ಅದು ಪ್ರಾಫಿಟ್ ಸಿಗಲ್ಲ. ಬದಲಾಯಿಸ್ಕೊಂಡ್ ಬದಲಾಯಿಸ್ಕೊಂಡ್ ಎಷ್ಟು ಅಂತ ಹೋಗ್ತೀರಾ. ಈ 2 ವರ್ಷದಲ್ಲಿ ಇದನ್ ಬದಲಾಯಿಸಿದ್ರ, ನೆಕ್ಸ್ಟ್ 2 ವರ್ಷದಲ್ಲಿ ಅದನ್ನ ಬದಲಾಯಿಸ್ತೀರಾ. ಈಗ ಬದಲಾಯಿಸಿದಂತ ಫಂಡ್ ನಲ್ಲೇ ನಿಮ್ಗೆ ಹೆಚ್ಚು ಪ್ರಾಫಿಟ್ ಸಿಕ್ಬಿಟ್ರೆ ಏನ್ ಮಾಡ್ತೀರಾ? ಹಾಗಾಗಿ ಕಮ್ಮಿ ಅಂತ ಅಂದ್ರೂ ಒಂದು ಫಂಡ್ಗೆ 5ರಿಂದ 6 ವರ್ಷ ಇಲ್ಲ 5ರಿಂದ 7 ವರ್ಷ ಟೈಮಿಂಗ್ಸ್ ನ ಕೊಡ್ಲೇಬೇಕು. ನಿಮ್ಗೆ ಅವಾಗ್ಲೇ ಹೈ ರಿಟರ್ನ್ಸ್ ಸಿಗ್ತಕ್ಕಂಥದ್ದು. ಮಿಸ್ಟೇಕ್ ನಂಬರ್ 6. ಮಿಸ್ಟೇಕ್ ನಂಬರ್ 6 ಏನಪ್ಪಾ ಅಂತ ಅಂದ್ರೆ, ಅದ್ರ ಬಗ್ಗೆ ರಿಸರ್ಚ್ ಮಾಡ್ದೇನೆ ಫಂಡ್ ನ ಸೆಲೆಕ್ಟ್ ಮಾಡ್ತಕ್ಕಂಥದ್ದು. ಈಗ ಒಂದು ಫಂಡು ಅದರಲ್ಲಿ ವ್ಯಾಲ್ಯೂ ಇದೆ ಅಂತ ನಮ್ಗೆ ಯಾವಾಗ ಗೊತ್ತಾಗುತ್ತೆ? ಅದ್ರ ಬೆನಿಫಿಟ್ ಹೇಗಿದೆ, ಅದ್ರ ರಿಸ್ಕ್ ಏನು, ಅದ್ರ ಹೈ ರಿಟರ್ನ್ಸ್ ಏನು ಅನ್ನೋ ಅಂಥದ್ದನ್ನ 1 ವರ್ಷ 2 ವರ್ಷದಲ್ಲಿ ಅನಲೈಸ್ ಮಾಡೋ ಅಂಥದ್ದೇ ಅಲ್ಲ. ನೀವು ಅದು ಕಳೆದ ಒಂದು 10 ವರ್ಷದಿಂದ ಯಾವ ರೀತಿ ಇದೆ, 10 ವರ್ಷ ಆಗ್ಲಿಲ್ಲ ಅಂದ್ರೂ ಕೂಡ 5 ವರ್ಷದಿಂದ ಅದ್ರ ರಿಟರ್ನ್ಸ್ ಏನಿದೆ, ಅದ್ರ ವ್ಯಾಲ್ಯೂ ಯಾವ ರೀತಿ ಮಾರ್ಕೆಟ್ ವ್ಯಾಲ್ಯೂ ಇದೆ ಅನ್ನೋ ಅಂಥದ್ದನ್ನ ತಿಳ್ಕೊಂಡು ನೀವು ಫಂಡ್ನ ಸೆಲೆಕ್ಟ್ ಮಾಡ್ತಕ್ಕಂಥದ್ದು. ಯಾರೋ ನನ್ನ ಫ್ರೆಂಡ್ ಹೇಳ್ದ ಆ ಫಂಡ್ ಚೆನ್ನಾಗಿದೆಯಂತೆ, ನಾನು ಹಾಕ್ಬಿಡ್ತೀನಿ, ಹೋದ್ ವರ್ಷದಲ್ಲಿ 20% ಸಿಕ್ಕಿದೆಯಂತೆ ಅನ್ನೋ ರೀತಿ 1 ವರ್ಷ 2 ವರ್ಷನ ಮೈಂಡ್ಗೆ ಇಟ್ಕೊಂಡು ಅದ್ರ ಬಗ್ಗೆ ತಿಳ್ಕೊಂಡು ನೀವು ಫಂಡ್ನ ಸೆಲೆಕ್ಟ್ ಮಾಡೋದು ತುಂಬಾ ದೊಡ್ಡ ತಪ್ಪು. ನೀವು ಅದನ್ನ ಫಂಡ್ನ ಸೆಲೆಕ್ಟ್ ಮಾಡ್ಬೇಕು ಅಂದ್ರೆ ಅದ್ರದ್ದು ಹಿಸ್ಟ್ರಿನ ತಿಳ್ಕೊಬೇಕಾಗುತ್ತೆ. ಅದ್ರ ಹಿಸ್ಟ್ರಿನ ತಿಳ್ಕೊಂಡು 5 ವರ್ಷದಿಂದ ಇದು ಯಾವ ರೀತಿ ಫಂಡು ರನ್ನಿಂಗ್ ಆಗ್ತಾ ಬರ್ತಾ ಇದೆ, ಇದ್ರ ವ್ಯಾಲ್ಯೂ ಏನು ಅಂತೆಲ್ಲ ತಿಳ್ಕೊಂಡು ರಿಸರ್ಚ್ ನ ಮಾಡಿ AMC record ನ ತಿಳ್ಕೊಂಡು ನೀವು ಫಂಡ್ ನ ಚೂಸ್ ಮಾಡ್ಬೇಕಾಗುತ್ತೆ. ಯಾರೋ ಏನೋ ಹೇಳಿದ್ರು ಅಂತ ಸುಮ್ನೆ ಅನ್ಎಜುಕೇಟೆಡ್ ರೀತಿ ಫಂಡ್ ನ ಸೆಲೆಕ್ಟ್ ಮಾಡಿದ್ದೇ ಆದ್ರೆ ನಿಮ್ಗೆ ಅದ್ರಲ್ಲಿ ರಿಸ್ಕ್ ಕಟ್ಟಿಟ್ಟ ಬುತ್ತಿ, ನಿಮ್ಮ ನಷ್ಟ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತೀನಿ. ಸೊ ಚೂಸ್ ಮಾಡ್ಬೇಕಾದ್ರೆ, ಒಂದು ಫಂಡ್ ನ ಚೂಸ್ ಮಾಡ್ಬೇಕಾದ್ರೆ ಅದ್ರ ಬಗ್ಗೆ ಹಿಸ್ಟ್ರಿನ ತಿಳ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಿಸ್ಟೇಕ್ ನಂಬರ್ 7, ಟ್ಯಾಕ್ಸ್ ಇಂಪ್ಲಿಕೇಶನ್ ನ ಗಮನಿಸದೆ ಹೂಡಿಕೆ ಮಾಡ್ತಕ್ಕಂಥದ್ದು. ಯಾವ ರೀತಿ ಅಂತ ಅಂದ್ರೆ, ಫಾರ್ ಎಕ್ಸಾಂಪಲ್ ನೀವಿಲ್ಲಿ ಗಮನಿಸಬೇಕಾಗಿರೋಂಥ ಅಂಶ ಯಾವ್ದಪ್ಪ ಅಂದ್ರೆ ಟ್ಯಾಕ್ಸ್. ಶಾರ್ಟ್ ಟರ್ಮ್ ಟ್ಯಾಕ್ಸ್ ಎಷ್ಟು, ಲಾಂಗ್ ಟರ್ಮ್ ಟ್ಯಾಕ್ಸ್ ಎಷ್ಟು ಅನ್ನೋವಂಥದ್ದನ್ನ ಗಮನಿಸಿ ಪ್ಲಾನ್ ಮಾಡ್ತಕ್ಕಂಥದ್ದು, ಗಮನಿಸಿ ಹೂಡಿಕೆ ಮಾಡ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ 1 ಇಯರ್ ಅಲ್ಲಿ ಇಕ್ವಿಟಿನ ಸೇಲ್ ಮಾಡಿದ್ರೆ ಶಾರ್ಟ್ ಟರ್ಮ್ ಟ್ಯಾಕ್ಸ್ ಅಂತ 15% ಹಾಕ್ತಿವಿ ಅಂತ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ನೀವು ಅದನ್ನ ನೋಡ್ದೇನೆ ಹೂಡಿಕೆ ಮಾಡ್ತಕ್ಕಂಥದ್ದು. ಲಾಂಗ್ ಟರ್ಮ್ ಟ್ಯಾಕ್ಸ್ ಅಂತ ಒಂದು 10% ಹಾಕಿರ್ತಾರೆ. ಆ ರೀತಿ ಲಾಂಗ್ ಟರ್ಮ್ ಹೋದಷ್ಟು ನಿಮ್ಗೆ ಟ್ಯಾಕ್ಸ್ ಅನ್ನುವಂಥದ್ದು ಕಮ್ಮಿ ಆಗ್ತಾ ಹೋಗುತ್ತೆ. ಒಂದು ಗೋಲ್ನ ಇಟ್ಕೊಂಡು ಟೈಮ್ ಹಾರಿಸನ್ ಮ್ಯಾಚ್ ಆಗೋ ರೀತಿ ಟ್ಯಾಕ್ಸ್ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ನೀವು ಪ್ಲಾನ್ ಮಾಡ್ಬೇಕಾಗುತ್ತೆ, ಅಂದ್ರೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗುತ್ತೆ. ಇಲ್ಲಿ ಟ್ಯಾಕ್ಸ್ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟು. ನೀವು ರಿಟರ್ನ್ಸ್ ತಗೊಳ್ಳೋ ಅಂತ ಟೈಮ್ನಲ್ಲಿ ಟ್ಯಾಕ್ಸ್ನ ಕಟ್ ಮಾಡ್ಕೊಡ್ತಾರೆ ಅಂತ ಅಂದ್ರೆ, ನೀವು ಶಾರ್ಟ್ ಟೈಮಲ್ಲಿ ತಗೊಂಡಾಗ ಟ್ಯಾಕ್ಸ್ನ ಜಾಸ್ತಿ ಕಟ್ ಮಾಡ್ತಾರೆ, ಲಾಂಗ್ ಟರ್ಮ್ ಬಿಟ್ಟಾಗ ನಿಮ್ಗೆ ಟ್ಯಾಕ್ಸ್ನ ಕಮ್ಮಿ ಕಟ್ ಆಗುವಂಥದ್ದು ಇರುತ್ತೆ. ಲಾಂಗ್ ಟರ್ಮ್ ಅಲ್ಲಿ ನಿಮ್ಗೆ ಬೆನಿಫಿಟ್ ಕೂಡ ಜಾಸ್ತಿ ಇರುತ್ತೆ. ಟ್ಯಾಕ್ಸ್ ಅನ್ನೋಂಥದ್ದು ಕಮ್ಮಿ ಕಟ್ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಗೆ ಅಷ್ಟು ವೇರಿಯೇಷನ್ ಏನು ಕಾಣಿಸೋದಿಲ್ಲ. ನೀವು ಶಾರ್ಟ್ ಟರ್ಮ್ ನಲ್ಲಿ ಅಮೌಂಟ್ನ ತಗೊಳ್ತಾ ಇದ್ದೀರಾ ಅಂದ್ರೆ ಬೆನಿಫಿಟ್ ಕೂಡ ಕಮ್ಮಿ ಇರುತ್ತೆ. ಟ್ಯಾಕ್ಸ್ ಕಟ್ ಮಾಡಿ ನಿಮ್ಗೆ ಅಮೌಂಟ್ ಸಿಗುತ್ತೆ ಅಂದ್ರೆ ಅದ್ರಲ್ಲಿ ತುಂಬಾ ವ್ಯತ್ಯಾಸ ಅನ್ನೋಂಥದ್ದು ಗೊತ್ತಾಗುತ್ತೆ. ಅದ್ರಲ್ಲಿ ನಿಮ್ಗೆ ಕೈಗೆ ಹೆಚ್ಚು ಲಾಭ ಅನ್ನೋವಂಥದ್ದು ಸಿಗೋದಿಲ್ಲ. Mistake number 8. Mistake number 8 ಏನಪ್ಪಾ ಅಂದ್ರೆ, ಪ್ರೊಫೆಷನಲ್ ಗೈಡೆನ್ಸ್ನ ತಗೊಳ್ದೇನೆ ಇಂಟರ್ನೆಟ್ನ ನೋಡಿ ಓನ್ ಡಿಸಿಷನ್ನ ತಗೊಂಡು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಮ್ಗೆ ಅಲ್ಲಿ ನಷ್ಟ ಆಗುವಂಥದ್ದು ತುಂಬಾ ಅಂದ್ರೆ ತುಂಬಾ ಇರುತ್ತೆ. ನಮ್ಗೆ ಅದ್ರ ಬಗ್ಗೆ ಏನೂ ನಾಲೆಡ್ಜೇ ಇಲ್ಲ, ಅದ್ರ ಬಗ್ಗೆ ಎಜುಕೇಶನ್ನೇ ಇಲ್ಲ, ನಮ್ಗೆ ಯಾರು ಎಜುಕೇಟ್ ಮಾಡ್ದೇನೆ ನಾವೇ ಓನ್ ಆಗಿ ಅಲ್ಲಿ ನೋಡ್ದೆ ಇಲ್ಲಿ ನೋಡ್ದೆ ಇಂಟರ್ನೆಟ್ ನೋಡ್ದೆ ಪ್ರಾಫಿಟ್ ಇದೆಯಂತೆ ಅನ್ನೋ ರೀತಿ ನಾವ್ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋದ್ರೆ ನಷ್ಟ ಅಂತೂ ಕಟ್ಟಿಟ್ಟ ಬುತ್ತಿ. ಫಾರ್ ಎಕ್ಸಾಂಪಲ್, ಫಾರ್ಮಾ ಫಂಡು 2021ನಲ್ಲಿ 40% ರಿಟರ್ನ್ಸ್ ಕೊಟ್ಟಿದೆ. ಅದೇ ಫಂಡು 2022ನಲ್ಲಿ 10% ರಿಟರ್ನ್ಸ್ ಕೊಟ್ಟಿದೆ. ಅದೇ ನಮ್ಗೆ ಗುಡ್ ಅಡ್ವೈಸರ್ ಏನಾದ್ರು ಇದ್ದಿದ್ರೆ ಒಂದೇ ಫಂಡ್ ನಲ್ಲಿ ಹಾಕಿ ನಮ್ಗೆ ಲಾಸ್ ಆಗೋದ್ರ ಬದಲು ನಾನಾ ರೀತಿ ಕೆಟಗರಿಗೆ ಅಮೌಂಟ್ನ ಡಿವರ್ಸಿಫಿಕೇಶನ್ ತರ ಅಮೌಂಟ್ನ ಬ್ಯಾಲೆನ್ಸ್ ಮಾಡಿ ನಮಗೆ ಲಾಭ ಅನ್ನೋವಂಥದ್ದನ್ನ ತಂದು ಕೊಡ್ತಿದ್ರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರೊಫೆಷನಲ್ ಸಲಹೆ ಅಂತ ಅಂದ್ರೆ ಸರ್ಟಿಫೈಡ್ ಅಡ್ವೈಸರ್ ಅಂದ್ರೆ AMFI ಅಂದ್ರೆ ರಿಜಿಸ್ಟರ್ಡ್ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ಸ್ ಅಥವಾ ಸೆಬಿ ರಿಜಿಸ್ಟರ್ಡ್ ಅಡ್ವೈಸರ್ಸ್. ಇವ್ರ ಅಡ್ವೈಸರ್ನ ತಗೊಂಡ್ರೆ ಅವರು ನಿಮ್ಮ ಗೋಲು, ನಿಮ್ಮ ಟೈಮು, ನಿಮ್ಮ ಇನ್ಕಮ್ನ ನೋಡಿ ನಿಮ್ಮ ಅಮೌಂಟ್ನ ಒಂದೇ ಫಂಡ್ನಲ್ಲಿ ಹಾಕ್ತೇನೆ, ಎಲ್ಲ ಫಂಡ್ನಲ್ಲೂ ಹಾಕಿ ಒಂದು ಪ್ಲಾನ್ನ ಚೂಸ್ ಮಾಡಿ ಕೊಡ್ತಾರೆ ನಿಮಗೆ. ಅದರಲ್ಲಿ ನಿಮಗೆ ಕೆಲವೊಂದರಲ್ಲಿ ನಾನು ಆಲ್ರೆಡಿ ಹೇಳ್ದಾಗೆ ಕೆಲವೊಂದು ಫಂಡ್ನಲ್ಲಿ ನಷ್ಟ ಆದರೂ ಕೂಡ ಇನ್ನು ಕೆಲವೊಂದು ಫಂಡು ನಿಮ್ಮ ಕೈನ ಹಿಡಿದು ನಿಮ್ಮನ್ನ ನಷ್ಟದ ಕಡೆ ತಳ್ದೇನೆ ಬ್ಯಾಲೆನ್ಸ್ ಮಾಡೋ ರೀತಿ ನಿಮ್ಮನ್ನ ಕೈ ಹಿಡಿಯುತ್ತೆ. ಸೊ ಹಾಗಾಗಿ ನಿಮ್ಗೆ ಏನೇ ಡೌಟ್ ಬಂದರೂ ಕೂಡ ಅಡ್ವೈಸರ್ ಹೆಲ್ಪ್ನ ತಗೊಳ್ಳೋದು ತುಂಬಾ ಒಳ್ಳೇದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ, ನೀವು ಮ್ಯೂಚುವಲ್ ಫಂಡ್ನಲ್ಲಿ ಏನಾದರೂ ಅಮೌಂಟ್ನ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಅಂದ್ರೆ ಈ ತರ ಮಿಸ್ಟೇಕ್ಸ್ನ ಮಾಡೋದಕ್ಕೆ ಹೋಗಬೇಡಿ. ಮ್ಯೂಚುವಲ್ ಫಂಡ್ ಅಂದ್ರೆ ಸಮುದ್ರದ ರೀತಿ, ಅಲ್ಲಿ ಈಜೋಕೆ ಬರೋರು ಕೂಡ ಕೆಲವೊಂದ್ಸಲ ಮುಳುಗೋಗೋ ಅಂತ ಚಾನ್ಸ್ ಇರುತ್ತೆ. ಸೊ ನೀವು ಈಜಕ್ ಬರ್ದೇನೆ ಇರೋ ಅಂತ ಸಂದರ್ಭದಲ್ಲಿ ನಾನು ಸಮುದ್ರದಲ್ಲಿ ಆಳ ನೋಡ್ತೀನಿ ಅನ್ನುವಂಥದ್ದು ತುಂಬಾ ದೊಡ್ಡ ತಪ್ಪು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಈ ಮಿಸ್ಟೇಕ್ಸ್ನೆಲ್ಲ ನೀವು ಅವಾಯ್ಡ್ ಮಾಡಿದ್ರೆ ನೀವು ನಿಮ್ಮ saving ನ ಸರಿಯಾದ ರೀತಿನಲ್ಲಿ, ಸರಿಯಾದ ಮಾರ್ಗದಲ್ಲಿ, ಸರಿಯಾದ ಅಡ್ವೈಸರ್ನ ಹೆಲ್ಪ್ನ ತಗೊಂಡು ಹೂಡಿಕೆ ಮಾಡಿದ್ದೇ ಆದ್ರೆ ನೀವು ಈ ಸ್ಥಾನದಿಂದ ಈ ಸ್ಥಾನಕ್ಕೆ ಹೋಗೋದಕ್ಕೆ ತುಂಬಾ ಕಷ್ಟ ಪಡೋ ಅಂತ ಅವಶ್ಯಕತೆ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಈ ವಿಡಿಯೋದಲ್ಲಿ ಏನಾದ್ರೂ ಡೌಟ್ ಬಂದ್ರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡಿ, ನಾನು ಆ ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತೀನಿ. ಜೊತೆಗೆ ನಿಮ್ಗೆ ಯಾವ ರೀತಿನಾದ್ರೂ ವಿಡಿಯೋ ಬೇಕು ಅಂತ ಅಂದ್ರೆ ನಂಗೆ ಅದನ್ನು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡಿ, ನಾನು ಖಂಡಿತವಾಗ್ಲೂ ನಿಮ್ಗೆ ಉಪಯೋಗ ಆಗೋ ರೀತಿ ವಿಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.